ರತ್ನ, ಏ ರತ್ನ,
ಏನಾತ್ರಿ?
ಏ ಏನ್ ಮಾಡಾಕತ್ತಿ? ಬಾ ಹೊರಗ.
ಅಲ್ರಿ, ಇದ್ನ್ಯಾಕ್ ತಂದ್ರಿ ಖುಷಿನ? ಆ ಮಾಡಾಕ್ ಬ್ಯಾರೆ ಕೆಲ್ಸ ಇಲ್ಲ ನಿಮಗ?
ಲೇ, ಎದಕ್ ಕರ್ಕೊಂಡ್ ಬಂದೆ ಅಂತ ಕೇಳ್ತಿ. ಅಲ್ಲಿ ಊರನವ್ರು ಫೋನ್ ಹಚ್ಚಿದ್ರು. ಯಾಕಂದ್ರ ಇವ್ರಪ್ಪ ಕುಡಿದು ಕುಡಿದು ಸತ್ತು ಹೋದತ್ತ, ಇವ್ರವ್ ಇದ್ದಕ್ಕಿ ಯಾವನೋ ತಗೊಂಡ ಓಡಿ ಹೋದಳತ್ತ. ಇಂಥ ಮುದ್ದಾದ ಕೂಸಿನ ಹೆಂಗ ಬಿಟ್ಟಿರಕಾಕತಿ? ಅದಕ್ಕಾಗಿ ಬ್ಯಾಡ ಅಂತ ಹೇಳ್ಕರಿಂದ ನಮ್ಮ ತಂಗಿ ಮಗಳಿಕ್ಕಿ ತಗೊಂಡು ಬಂದನಿ ಹೇಳ್ತಾನ.
ಹಾ, ದೊಡ್ಡ ಮೋತಿ ಮಾಡ್ಕೊಂಡ ಹೆಣ್ಣೈತೈತ್ ಹೇಳಾಕತ್ತಿದಿ. ಅಲ್ಲ, ಗೊತ್ತಾಗಂಗಿಲ್ಲ ನಿನಗ? ಇದನ್ನ ನಾವ ಸಾಕಿ ಮಾತ್ರ ನಮ್ ಕೈಲಿಂದ ರೊಕ್ಕ ಹಾಕಿ ಮದ್ವಿ ಮಾಡ್ಕೊಡ್ಬೇಕ. ಅದ ಗಂಡ ಆಗಿತ್ತಂದ್ರ ದೊಡ್ಡವ ಆದ್ಮೇಲ ನಮಗ ದುಡ್ದು ಹಾಕ್ತಿದ್ದ. ಒಂದ್ ಇಟು ವಿಚಾರ ಇಲ್ಲ ನಿನಗ. ನಿನಗ ಬುದ್ಧಿ ಅದು ಏನೂ ಇಲ್ಲ. ಹೋಗಿ ಬಾ ನಾನ ಹೋಗಿ ತಗೊಂಡ್ ಬಂದಾನ.
ಲೇ ಹಂಗ್ಯಾಕಂತಿಲಿ? ಯಾಕಂದ್ರ ನನಗೂ ಒಬ್ಬ ಮಗ ಅದಾನಿಲ್ಲ, ಅವನ ಜೋಡಿ ಈಕಿನೊಬ್ಬಕಿನ ಬೆಳೆಸರಾತು. ಏನಾಯ್ತು ನಿನಗ ಅಂತದೀಗ?
ಏನ ನನ್ನ ಮಗನ್ ಜೋಡಿ ಇದನ್ ಬೇಸದ ನೋಡು, ನನ್ನ ಮಗನ್ ಜೋಡಿ ಒಟ್ಟ ಕುಡ್ಸಾಕ್ ಹೋಗ್ಬೇಡ. ನನಗ್ ಮೊದಲ ಆಗ್ ಬರಂಗಿಲ್ಲ ಅದ. ಏನ
ಲೇ, ನಾವು ತಿನ್ನೋದ್ರಾಗ ಒಂದು ತುತ್ತು ಇದಕ್ಕೂ ಹಾಕಿರ ಇದು ಜೋಪಾನ ಆಗ್ತೈತಿ ತಿಳಿತಾ? ನಮ್ಮ ಕಳಬಳಗಿಂದ ಐತಿ, ಇದನ್ನ ಎಲ್ಲಿ ಹೊರಗೆ ಬಿಡಾಕಿದಿ? ಬ್ಯಾಡ, ಇರ್ಲಿ, ಜೋಪಾನ ಮಾಡುನು. ನಡಿ ಒಳಗ.
ಹೋಗು, ನೀನ ಜೋಪಾನ ಮಾಡ, ನನಗಂತೂ ಆಗಂಗಿಲ್ಲ. ಏನ್ ಮಾಡ್ತಿ ಮಾಡ್ಕೋ.
ಆಯ್ತು ನಡಿ. ನೋಡಾಕ ಎಷ್ಟೊಂದು ಸುಂದರವಾಗಿದ್ದಾಳಲ್ಲ, ಅತಿ ರಂಬಿ ರಂಬಿ ರಂಬೆ ಊರ್ವಶಿ ಕಂಡಂಗ ಕಾಣ್ತಾಳ. ಅಲ್ಲ, ನಿನ್ನೆ ಮೊನ್ನೆ ನೋಡಿದ್ರ ಅಗದಿ ಸಣ್ಣ ಕೂಸಾಗಿತ್ತು, ಈಗ ನೋಡಿದ್ರ ನನ್ನ ಕಣ್ಣನ ನನ್ನ ಕುಕ್ಕುವಂಗ ಕಾಣಕತ್ತಾಳ. ಆದ್ರ ಈಕಿನ ನೋಡಿದ್ರ ನಾನು ಅನುಭವಿಸ್ಬೇಕಂತ ಹೇಳಿ ನನಗೆ ಆಸೆ ಆಗಾಕತ್ತೈತಿ. ಹೇ ಛೇ ಛೇ, ಯಾಕಂದ್ರ ಇದು ನಾನು ಸಾಕಿದ ಸಣ್ಣ ಕೂಸು, ಇದ್ರ ಮೇಲೆ ನನ್ನ ಆಸೆ ಆಗಬಾರ್ದು, ಬೇಡ.
ಮಾಮ, ಇಲ್ಯಾಕ್ ನಿಂತಿ ಮಾಮ?
ಏನಿಲ್ಲವ, ಏನ್ ಮಾಡಕಂತಿ ಅತ್ತೆ ನೋಡ್ಕೋತ ನಿಂತೀನಿ. ಯಾಕೆ ಏನ್ ಮಾಡಕತ್ತಿ?
ಏನಿಲ್ಲ, ನೀರ್ ಕಾಸಾತಿದ್ದೆ. ಅತ್ ಹೇಳಿದ್ಲು ನೀರ್ ಕಾಸಂತ, ಅದಕ್ಕೆ ನೀರ್ ಕಾಸಾತಿದ್ದೆ.
ಹಾ ಹಾ, ನೀರ್ ಕಾಸಾಕತ್ತೀಯ?
ಹಾ
ಆಯ್ತಾಯ್ತು ಕಾಸು. ನಾನು ಸುಮ್ಮ ಈಗ ಹೊರಗಡೆ ಹೋಗ್ಬೇಕಂದೀನಿ, ಅದಕ್ಕಾಗಿ ಹೋಗ್ತೀನಿ.
ಮಾಮ, ಸಂತೆ ಆಗೈತಿ, ಬರು ಮುಂದ ಸಂತಿ ತಗೊಂಬಾ.
ಹಾ ಆಯ್ತಮ್ಮ, ತಗೊಂಡ್
ಮತ್ ಹೇಳಿಲ್ಲ ಅಂದ್ರ ಆತಿ ಬೈತಾಳ.
ನೋಡು. ಅತ್ತಿ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಯಾಕಂದ್ರ ಅದ್ ಹಂಗ ಇದ್ದಿದ ಅದು ಹೊಲ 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 ಮನ್ಯಾಗ ಒಂದ್ ಸಲ ಇದನ್ನಿದ್ದಂಗ ಅದ ಒದರ್ತೈತಿ. ಆದ್ರ ನೀ ಏನ್ ಮಾಡ್ಬೇಕು, ಕಮ್ಮಗ ಊಟ ಮಾಡ್ಬೇಕು, ಅಗದಿ ಆರಾಮ್ ಸರಿ ಇರ್ಬೇಕು. ತಿಳಿತಿಲ್ಲ ನಾ ಹೇಳೋ ಮಾತ?
ಮಾಮ, ಅತ್ತಿದೆ ಅಂದ್ರ ನಾ ವಿಚಾರ ಮಾಡ್ತೀನನ, ಆಕಿ ಮೊದ್ಲು ಹಿಡ್ಕೊಂಡ್ ಹಂಗ ಅದಾಳ. ನನಗೂ ಅದು ದಡ್ಡ ಬಿದ್ದಂಗ ಆಗ್ಬಿಟ್ಟೈತಿ. ಆಕಿ ಏನಂದ್ರು ನನಗ್ ಸಿಟ್ಟೆ ಬರಂಗಿಲ್ಲ. ಯಾಕಂದ್ರೆ ಈ ಕಿವಿಲೆ ಕೇಳ್ತೀನಿ, ಈ ಕಿವಿಲೆ ಬಿಟ್ ಬಿಡ್ತೀನಿ. ಅದೇ ಸಂತ ಆಗಿತ್ತ ಹೇಳದ್ಲ, ಬರೋ ಮುಂದ ಸಂತಿ ತಗೊಂಬಾ.
ನೋಡ್ ಪ್ರೇಮ, ನಿನ್ನ ನೋಡಿದ್ರ ನನ್ನ ಜೀವ ಮರ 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 ಅಂತ. ಆದ್ರ ನೀನು ಸಣ್ಣ ವಯಸ್ಸಿನ್ಯಾಗ ನಿಮ್ಮ ಅಪ್ಪ ಕುಡಿದು ಕುಡ್ದ ಸತ್ತು ಹೋಗಿಬಿಟ್ಟ. ನಿಮ್ಮ ತಾಯಿ ನಿಮ್ಮ ಅಪ್ಪ ಸತ್ತು ಕೂಡ್ಲೆ ಯಾರು ಕೂಡ ಓಡಿ ಹೋಗ್ಬಿಟ್ರಲ್ವಾ, ಯಾರು ಕೂಡ ಓಡಿ ಹೋಗ್ಬಿಟ್ರು. ಪಾಪ ನೀನು ಸಣ್ಣಾಗ ಹುಟ್ಟಿದಾಗಿಂದ್ರ ನಾ ಕಷ್ಟನ್ಯಾಗ ಬೆಳೆದಿ. ನಿನ್ನ ನೋಡಿದ್ರ ನನ್ನ ಜೀವ ಮರ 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 ಅಂತೈತಿವ. ಆದ್ರೆ ಏನ್ ಮಾಡೋದು? ಆದ್ರೂ ನಿಮ್ಮ ಅತ್ತೆ ಅಂದಿದ್ದು ಎಲ್ಲಾರು ಸಹಿಸ್ಕೊಂಡು ಹೋಗ್ತೀಯಲ್ಲ, ಭಾಳ ಪುಣ್ಯವಂತಿವ ನೀನು, ಭಾಳ ಪುಣ್ಯವಂತಿ.
ಮಾಮ ಹಂಗ್ಯಾಕಂತಿ? ನಮ್ಮ ಅಪ್ಪ ಅವ್ವ ಇರ್ಲಿಲ್ಲ ಅಂದ್ರೆ ಏನಾಯ್ತು? ನೀ ನನ್ಗ ಏನ್ ಕಡಿಮೆ ಮಾಡಿದೆ? ಎಷ್ಟ್ ಪ್ರೀತಿ ಕೊಡ್ಬೇಕೋ ಅಷ್ಟ್ ಕಾಳಜಿ ಮಾಡೇ ಮಾಡ್ತಿ. ಒಂದೀಟ್ ಅತ್ತಿ ಬೈತಾಳ ಅಷ್ಟ, ಅದಕ್ಕೆಲ್ಲ ನಾ ತಲೆ ಕೆಡ್ಸ್ಕೊಳಲ್ ಮಾಮ. ಇದೆಲ್ಲಾ ವಿಚಾರ ಮಾಡಕ್ ಹೋಗ್ಬ್ಯಾಡ್ ನೀ.
ಆಯ್ತುವ ಆಯ್ತುವ. ನೋಡು, ಎಷ್ಟೋ ಇದ್ರು ನನ್ನ ಮನ್ಯಾಗ ಸಣ್ಣಾಗಿರ್ತ ಬೆಳೆದದ್ಯ. ಅದಕ್ಕಾಗಿ ಯಾವುದೋ ಏನೋ ಅಂದ್ರು ಮನಸ್ಸಿಗೆ ಹಚ್ಕೊಳಕ್ ಹೋಗ್ಬೇಡ. ಏನ್ ಕಾಯಿಪಲ್ಯ ಆಗೈತೆ ಅಂದೆಲ್ಲ ನೋಡುವ, ಕಾಯಿಪಲ್ಯ ತೆಗೆದುಕೊಂಡು ಬರ್ತೀನ, ನೀನ್ ಅನ್ಸಕ್ ಹೋಗ್ಬೇಡ. ಏನೇನ್ ಬೇಕು ಹೇಳಿ ನೋಡು ಕಾಯಿಪಲ್ಯ.
ಅದೇ ಮಾವ, ದಿನ ತರ್ತಿಲ್ಲ ಅದೇ ಬದ್ನಿಕಾಯಿ, ಬೆಂಡಿಕಾಯಿ, ಹೀರಿಕಾಯಿ, ಚೌಳಿಕಾಯಿ.
ಆಯ್ತಾಯ್ತು, ತೆಗೆದುಕೊಂಡು ಬರ್ತೀನಿ, ಆಯ್ತಲ್ಲ?
ಹ್ಮ್ ಆಯ್ತಾಯ್ತು.
ಆಯ್ತು.
ದೇವ್ರ ಅಂತವ ನಮ್ಮ ಮಾವ. ನನಗ ನಮ್ಮವ್ವ ಸಣ್ಣಕ್ಕಿದ್ದಾಗ ತೀರ್ಕೊಂಡ್ಲ. ಆದ್ರೂ ನನ್ ತಂದ ತನ್ನ ಮಗಳಕಿನ ಹೆಚ್ಚ ಸಾಕಾತನ. ಓಯ್, ಏನೋ ಮನ್ಯಾಗ ಮಂದಿರ್ತಾರ ಮಾತಾಡ್ಬೇಕು, ಹೊರಗ್ ಬಾ ಅಂತ ಕರ್ದಿದಿ. ಈಗ ನೋಡಿದ್ರ ನೋಡ್ಕೋತ ನಿಂತ್ ಬಿಟ್ಟಿದಿ. ಏನದು ಮಾತಾಡ.
ಅಲ್ಲ, ಅಲ್ಲಿ ಮನ್ಯಾಗೂ ನಿನ್ನ ಮಾತಾಡ್ಸಕ ಬಿಡಂಗಿಲ್ಲ. ನಮ್ಮ ಅವ್ವ ಇರ್ತಾಳ, ಬಿಟ್ರ ನಮ್ಮ ಅಪ್ಪ ಇರ್ತಾನೆ. ಇಲ್ಲಿ ಹೊರಗಡೆ ಬಂದಾಗರೆ ಐದ್ ಮಿನಿಟ್ ಪ್ರೀತಿಯಿಂದ ಮಾತಾಡೋದು ಕಲಿ. ನೀ ದೊಡ್ಡ ಪ್ರೇಮಾನಿ.
ಹಾ, ನಾನು ಮಾತಾಡ್ಕೋತ ನಿಂದಿರ್ತಿದ್ನಿ. ನಿಮ್ಮವ್ವ ಕೈ ತಕೊಂಡ್ ಬೆನ್ನೆ ಹತ್ತಿರ್ತಾಳ, ಎಲ್ಲ ಹೋಗ್ತಾಳ ಏನ್ ಮಾಡ್ತಾಳ ಅಂತ. ಮತ್ತ ಹೋಗಬೇಕ್ ನಾನ.
ನಮ್ಮವ್ವ ಈಗ ಅಟ ಬೈತಾಳ, ನಾಳೆ ನಾ ನಿನ್ನ ಮದುವೆ ಆದ್ನ ತಿಳ್ಕೊ, ಅವಾಗ ನೀ ಸಸಿ ಹಾಕ್ತಿ ತಂಗಿ, ಹಂಗ ಮಾಡ್ಬೇಡವ, ಅಲ್ಲಿ ಕುಂಡ್ರಿ ಇಲ್ಲಿ ಕುಂಡ್ರತ್ತ ನಮ್ಮ ಅವ್ವ ರಮಿಸ್ತಾಳ.
ಅಯ್ಯಿ, ಅದೆಲ್ಲಾ ಆಗುದ್ ಯಾವಾಗ ಗೊತ್ತನ?
ಹ್ಮ್
ನೀ ನಿಮ್ಮ ಅಪ್ಪ ಅವನ ಒಪ್ಪಿಸಿ ನನ್ನ ಮದ್ವೆ ಆದಾಗ. ಯಾವಾಗ ಒಪ್ಸವ?
ನೀ ಹೇಳೋದೆಲ್ಲ ಕರೆ ಐತಿ ಪ್ರೇಮ. ನನಗೂ ನಿನ್ನ ಮದುವೆ ಆಗಿ ಆದಷ್ಟು ಬೇಗ ಸಂಸಾರ ಮಾಡ್ಬೇಕು ಅನ್ನೋದೈತಿ. ಆದ್ರ ನಾ ಏನ್ ಮಾಡ್ಲಿ, ನಮ್ಮ ಅಪ್ಪನ ಮುಂದೆ ನಿಂತ ತಿಳ್ಕೊ ನಂಗೆ ತಂಡಿ ಬರ್ತಾವ. ನಮ್ಮ ಅಪ್ಪಾಗ ನಮ್ಮ ಮದುವೆ ಹಾಕಣ ಅಂತ ಹೇಳಕ್ ನಂಗೆ ಧೈರ್ಯನ ಸಾಲಂಗಿಲ್ಲ. ನಮ್ಮ ಅಪ್ಪ ಮೊದಲ ಹಂಡದಾನವ, ಏನ್ರ ಎಣ್ಣೆ ತಿಳ್ಕೊ ನಾನು ಬಾಳ್ಕೊಲೆ ಬಿಡೋದು ಹೊರಗ ಹಾಕ್ತಾನೆ. ನನಗೆ ಆಗುದಿಲ್ಪ, ನೀನ ಹೇಳ್ಬಿಡ.
ಏನಂದಿ? ಆಗುದಿಲ್ಲ ನಿನಗ ಲವ್ ಮಾಡ್ತೀನಿ ಅಂದಾಗ ಏನಂದಿದ್ದೆ ನಾನು? ಬ್ಯಾಡ, ಅತ್ತಿ ಮಾವ ನನ್ನ ಮಗಳ ತರ ಸಾಕ್ಯಾರ ಅಂತ ಅನ್ನಿ. ಅದಕ್ಕೆ ಏನಂದಿ? ಏ ನೀ ಅತ್ತಿ ಮಗಳ ಆಗ್ಬೇಕ್ ನನಗಂತಂದಿ. ಮತ್ತ ಈಗ ಅಂಜಾತಿದಿ ಅಂದ್ರ ಏನ? ಈಗ ಮನ್ಯಾಗ ಬ್ಯಾರೆದಕ್ಕಿನ್ ನೋಡ್ತಾರ, ಆಕಿನ್ ಮದ್ವೆ ಆಗ್ಬೇಕಂತ ನಿನ್ ಮಾತಿನ ಅರ್ಥ.
ಹಂಗಲ್ ಪ್ರೇಮ, ನಾ ಎಷ್ಟು ಧೈರ್ಯವಂತ, ನಂದು ಎಷ್ಟ ತಾಕತ್ ಐತಿ ಅನ್ನೋದೆಲ್ಲ ನೋಡಿ ನೀ ನನ್ನ ಪ್ರೀತಿ ಮಾಡಿದಿ. ಆದ್ರ ನೀ ನನಗ್ ಪ್ರೀತಿ ಮಾಡ್ಬೇಕಾರ ನಿನ್ನ ಪಟಾಯಿಸ್ಬೇಕಾರ ನಾ ಎಷ್ಟು ಗುದ್ದಾರಿ ಗೊತ್ತೈತೇನ? ನೀ ಕಣ್ಣು ತೆರಿವಿ ಹಿಂಗ ನೋಡಾಕ್ ತಯಾರಿದ್ದಿಲ್ಲ. ಏನ್ರ ಅಂದ್ರ ಏ ನಿಮ್ಮ ಅವ್ವ ಬೈತಾನ ಒಲ್ವಾನೋ, ನಿಮ್ಮ ಅಪ್ಪ ಬೈತಾನ ಒಲ್ವಾನ ಹತ್ತಿದ್ದೆ. ನಿನ್ನ ಪಟಾಯಿಸ್ಬೇಕಾರ ನಾ ಆಟೋ ಆಟ ಆಗೈತಾನ, ಏಳು ಹನ್ನೊಂದು ಆಗೈತಿ. ಅಲ್ಲ, ನಾ ನಿನಗೆ ಎಂದರೆ ಮೋಸ ಮಾಡಿ ಬೇರೆದವ್ರ ಮದುವೆ ಹಾಕನ, ನೀ ಅಷ್ಟಿಲ್ಲ ನನ್ನ ಒಪ್ಕೋತೀಯ? ನನ್ನ ಕೆಪಾಸಿಟಿ ನಿಂಗೆ ಗೊತ್ತೈತಲ್ಲ ನಾ ಹೆಂಗದನ ಅಂತೇಳಿ.
ಮಾಮ ಹಂಗಲ್ಲ, ನಿನ್ ಮ್ಯಾಲ್ ನಂಬಿಕೆ ಇರೋದಕ್ಕ ನಾನು ನಿನ್ನ ಲವ್ ಮಾಡಾತಿರೋದು. ಆದ್ರೆ ಏನ್ ಮಾಡುದು, ಎಷ್ಟ್ ದಿನ ಅಂತ ಕದ್ದು ಮುಚ್ಚಿ ಭೇಟಿ ಆಗುದು? ಒಂದಲ್ಲ ಒಂದಿನ ಅತ್ತಿ ಮಾವ ಗೊತ್ತಾಗ್ತೈತಿ. ಆದ್ರ ಅದಾಗೆ ಗೊತ್ತಾದ್ರ ಅವ್ರ ಮನ್ಸಿಗೆ ನೋವ್ ಆಕೈತಿ. ಅದಕ್ಕಿನ್ನ ಮೊದ್ಲೇ ನೀ ಹೋಗಿ ಮಾತಾಡಿ ಒಪ್ಪಸ.
ಏ ನಾ ಒಪ್ಪಿಸ್ತಾನೆ, ಒಂದ್ ಸ್ವಲ್ಪ ಸಮಾಧಾನ ಹಿಡಿಲ್ಲ. ನಮ್ಮ ಅವ್ವಾಗ ಹೇಳ್ಬೇಕು, ನಮ್ಮ ಅವ್ವನಿಂದ ಹೋಗಿ ಅದ ನಮ್ಮ ಅಪ್ಪನ ಕಡೆ ಹೋದ್ರ ನಮ್ಮ ಅಪ್ಪನ ಕಿಲಿ ಕೈ ನಮ್ಮ ಅವ್ವನ ಕಡೆ ಐತಿ. ನಮ್ಮ ಅವ್ವಾಗ ಹೇಳಿದಾಗ ನಮ್ಮ ಅವ್ವ ಕಿಲಿ ಕೈ ತಿಳ್ತಕೋ, ಅವಾಗ ಅದ ನನ್ನಂತೆ ಆಕೈತಿ. ಅಲ್ಲಿ ಮಟ್ಟ ತರ್ಕೋ. ಈಗ ಬಾಯಿಗ ಸುಳಕ್ ಆಡ್ಬೇಡ ನಾನು.
ಅಯ್ಯ ಎಲ್ಲಿ ಬರುದ? ಬಿಡಪ್ಪ, ಅಲ್ಲಿ ಅತ್ತಿ ಕಾಯ್ತೈತ ಬಿಡ.
ಏ ಬರೀ ಇದಾತ್ ಇಪ್ಪತ್ನಾಲ್ಕು ತಾಸ ನಿನ್ ಲವ್ ಮಾಡಿ ಸಾಕಾಯ್ತು ನನಗೆ. ಬರೀ ಬರ್ತಿ, ಯಾರ್ ಮಿಟ್ ಕಣ್ ತೋರಿಸ್ತಿ, ಮಕ ತೋರಿಸ್ತಿ, ಹೋಕ್ಕಿ. ಅಲ್ಲ ಒಂದಿನ ರೀ ಹಿಂಗ ಗೈಟೆ ತಪ್ಕೊಂಡು ನಿಂದಿರ್ಬೇಕಾದ್ರ ಒಟ್ಟ ಟೈಮ್ ಕೊಡಂಗಿಲ್ಲ ನೀ.
ಹ್ಮ್ ಇದೆಲ್ಲ ಮದ್ವೆ ಆದ್ಮೇಲ ಅದಕ್ಕ ಸ್ವಲ್ಪ ಟೈಮ್ ಆಗ್ತೈತಿ, ಅಲ್ಲಿ ತನ ತಡ್ಕೋಬೇಕಾಗ್ತೈತಿ. ಬಿಡು ನನ್ನ.
ಪ್ರೇಮ ಸಿಗೋದ ಈಗ ಸಿಕ್ಕದಿ, ಹಂಗ ಮಾಡ್ಬೇಕಪ್ಪ.
ಅತ್ತಿ ಮಾವಾಗ ಒಪ್ಪಿಸಿ ಮದ್ವೆ ಆಗ. ಹಾ, ಅದಕ್ಕೆಲ್ಲ ಸ್ವಲ್ಪ ಟೈಮ್ ಆಗ್ತೈತಿ, ಅಲ್ಲಿ ತನ ನೀನ ತಡ್ಕೊಳಾಕ ಬೇಕ.
ಏ ಪ್ರೇಮ, ಏನ್ ಮಾಡಾಕ್ತದೆ? ಆ
ಏನಿಲ್ಲತಿ, ಆಡ್ಗಳು ಒದ್ರಾತಿದ್ದು ಒಂದಿಟ್ ಮೇವ್ ಹಾಕ್ಬೇಕಂತೇಳಿ ಹೊಂಟಿದ್ದೆ.
ಮೇವ್ ಹಾಕ್ತೀಯ? ಮನ್ಯಾಗ ಒಂದರ ಅಡಿಗೆ ಐತೆನ ಅಲ್ಲಿ ನೋಡೇದೇನ? ಮನ್ಯಾಗ ಹಸದ್ ಬಂದವ್ರ ಏನ್ ತಿನ್ಬೇಕು? ಹೊರಗಿಂದ ಬಂದವ್ರ ಏನ್ ತಿನ್ಬೇಕು? ಆ
ಅತ್ತಿ, ಇಟ್ಟತನ ಹೊರಗಿನ ಕೆಲ್ಸ ಮಾಡೀನಿ, ಈ ಸದ್ಯ ಮಾಡ್ತೀನಿ.
ಹೊರಗಿನ ಕೆಲಸ ಮಾಡೀನಿ, ಈಗ ಸದ್ಯ ಮಾಡ್ತೀನಿ. ಹುಚ್ಚ ಹುಚ್ಚ ಬೋಸಡಿ ತಂದ ಕೇಸಿಂದ ಗೊತ್ತಾಕತಿಲ್ಲ.
ಅತ್ತಿ ಹೊಡಿಬೇಡ ಅತ್ತಿ.
ಆ ಗೊತ್ತಾಕತಿಲ್ಲ ನಿನಗ? ಎಟ್ ಎಟ್ ಹೇಳುದು ನಿನಗ?
ಓ
ಎಟ್ ಹೇಳುದು? ಆ ಮನ್ಯಾಗ ಅಲ್ಲಿದ ಅಲ್ಲೇ ಬಿದ್ದೈತಿ, ಮನಿ ಎಲ್ಲ ತಿಪ್ಪಿ ಆಗೈತಿ. ಹೆಂಗ್ ಸತ್ತಾರ ನಿನಗ? ಹೆಮ್ಮಾರ ಐತಾರ? ಅದೆಲ್ಲ ಬಗತ್ ಬಿಡಕ್ ಬರಂಗಿಲ್ಲ.
ನಾರೇ ಏನ್ ಮಾಡ್ಲತ್ತಿ, ಮುಂಜಾನೆ ನಾಷ್ಟ ಮಾಡಿದ್ದು ಇಷ್ಟ್ ಬಂಡೆ ಬಿದ್ದಿದ್ದು ಎಲ್ಲಾ ತೆಕ್ಕದ್ನಿ. ಈಗ ಮತ್ತ ಅಡ್ಗಿ ಮಾಡಿ ಒಂದ್ ಸ್ವಲ್ಪ ಹೊಲಸಾಗಿರ್ಬೇಕ್ ಅಡ್ಗಿ ಮನಿ, ಎಲ್ಲಾ ಸ್ವಚ್ಛ ಮಾಡ್ತೀನಿ ತಗೋ. ಹಿಂಗ್ಯಾಕ್ ಮಾಡ್ತೀನಿ ನೀನ?
ಯೋಯೋ ಬಲ್ಬದ್ರಿ, ಅಡ್ಗಿ ಮಾಡಿ ಈಗ ಮತ್ತೆ ಬಿಸಿ ರೊಟ್ಟಿ ಎಲ್ಲಿಟ್ಟಿ? ದುಡ್ಯಾಗೆಲ್ಲ ತಂಗಡ್ ರೊಟ್ಟಿನ ಅದಾವಲ್ಲ. ಆ ಎಟ್ಟರ ಸುಳ್ಳು ಹೇಳ್ತಿ? ಎಟ್ಟು ಸುಳ್ಳು ಹೇಳ್ತಿ? ಸುಳ್ಳು ಹೇಳ್ದ ಕಲ್ತದೇನ? ಆ ಅಡ್ಗೆ ಮಾಡ್ರಾತ ಅದಕ್ ಹೊಲಸಾಗೈತೆ. ಆ ದುಡ್ಯಾಗ ನಾಲ್ಕು ರೊಟ್ಟಿದಾಗ ಕಟಕ್ ಬಿಸಿ ಬಿಸಿ ರೊಟ್ಟಿ ಎಲ್ಲಿ ಮುಚ್ಚಿಟ್ಟದೇನ? ನೀವು ಒಬ್ಬಾಕಿ ತಿಂದೇನ? ಹಾ ನಾವೆಲ್ಲ ಅವತರ ತಿನ್ಬೇಕನ? ಎಟ್ಟ ಹೇಳುದು? ಆ ಎಟ್ಟ ಹೇಳ್ತೀನಿ?
ಅತ್ತಿ ಅತ್ತಿ ಅತ್ತಿ, ಇವತ್ತ ರೊಟ್ಟಿ ಮಾಡಿಲ್ಲ, ಚಪಾತಿ ಮಾಡೀನಿ. ಅದಕ್ಕ ಕೆಳಗಿಟ್ರಿ ಇರಿವಾಕ ಅಂತ ಮ್ಯಾಲ್ ತೆಗೆದಿಟ್ಟಿನಿ. ನಿನ್ನ ಹೊಡ್ಲಾರ್ದೆ ಸುಮ್ಮನೆ ಓಡಾತಿದಿ ನನಗ.
ಅವ್ವ, ಚಪಾತಿ ಮಾಡಿಟ್ಟದಿ ಯಾಕ? ರೊಟ್ಟಿ ಮಾಡ್ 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 ಕೈ ಸೌದ ನೀನು. ಆ ಇದದ್ ಎಣ್ಣೆ ಇಟ್ಟು ಎಲ್ಲ ಅಳಗಾಲ್ ಮಾಡಿಟ್ಟಿದ್ದನು. ಒಂದ್ ವಾರ ತನ ಬರ್ಬೇಕಾದ ಎಣ್ಣೆ ಎಲ್ಲ ಅಳಗಾಲ್ ಮಾಡಿಡ್ತೇನ ಅದನ್ನ.
ಇಲ್ಲತ್ತಿ, ಮಾಮನೇ ಹೇಳಿದ್ದ ಇವತ್ ರೊಟ್ಟಿ ಬ್ಯಾಡವಾ ಚಪಾತಿ ಮಾಡತ್ತ, ಅದ್ರ ಸಂಬಂಧ ಚಪಾತಿ ಮಾಡೀನಿ. ನೀ ಎಲ್ಲದಕ್ಕೂ ನನ್ಗ ಬೈತಿ.
ಏನ ಅವ್ ಹೇಳ್ದ ನಿನಗ? ಹಾ, ಮನಿ ಮಾಲಕ್ ಹೇಳ್ಯಾನ ನೋಡ, ಮತ್ ಕೇಳ್ತಿ ಕೇಳಲ್ದೇನ್ ಮಾಡ್ತಿ? ಎಲ್ಲಿ ಹೋಗ್ಯಾರವ? ಆ ಚಪಾತಿ ಬೇಕಾಗಿತ್ತನ ಅವಂಗ? ಮನ್ಯಾಗ ರೊಟ್ಟಿ ತಿನ್ನಾಕ ಹಾಕಿದ್ದಿಲ್ಲ?
ಅದೆಲ್ಲ ನನಗ್ ಗೊತ್ತಿಲ್ಲ, ನೀನೇ ಕೇಳ್ಕೊ ಅವನಿಗೆ. ಆಡ್ಗಳು ಹಸ್ದಾವ್, ನಮ್ಮವ್ವ ಹಾಕ್ತೀನಿ.
ಹ್ಮ್, ಇದು ಕಡೆ ಒಂದ್ ನಂಬರ್ ಅದ, ಅದನ್ನ ಇದನ್ನ ಸುಳ್ಳು ಹೇಳಿ ಹೋಗಾಕ. ಉಳಿ ಉಳಿಕಿನ ಈ ಮುದೋಡೆ ಎಲ್ಲಿ ಹೋಗ್ಯಾರ ನೋಡ್ತೀನಿ. ಇವನೊಂದ್ ಕೈ ಚಪಾತಿ ಬೇಕಾಗಿತ್ತ, ಚಪಾತಿ ಅವಂಗ. ಈ ದರಿದ್ರನ ತರಬೇಡತ್ ಏನಿ, ತರಬೇಡ ಅಂದ್ರ ತಂದ ನಾನು ಕೊಳಿಗ್ ಹಾಕ್ಯಾನ. ಈ ನಾಲ್ಕು ರೊಟ್ಟಿಗೆ ಮೂಲಿದ ಎಟ್ ಹೇಳ್ರು ತಾ ತಿಳ್ಕೊಳಂಗಿಲ್ಲ ಏನಿಲ್ಲ. ಇದು ಬಂದ್ ನಮ್ಮ ಮನಿ ಎಲ್ಲಾ ದರಿದ್ರ ಹತ್ತಿ ಬಿಟ್ಟೈತಿ. ಮನಿ ಸ್ವಚ್ಛ ಮಾಡೋದ್ ಗೊತ್ತಿಲ್ಲ, ಹಸನ್ ಇರೋದ್ ಗೊತ್ತಿಲ್ಲ. ಏ ಛೇ ಛೇ ಛೇ, ಇದ್ರ ಸಂಬಂಧ ನನ್ನ ಕಾಲಾಗ ಸಾಕ್ ಸಾಕಾಗಿ ಹೋಗೈತಿ. ಅವ್ನ್ ಎಷ್ಟ್ ಬಡ್ಕೊಂಡ್ರು ನನ್ನ ಮಾತ ಕೇಳಿಲ್ಲ ಹುಡುಗ. ಬರ್ಲಿ ಇವ್, ಇವನೊಂದ್ ಕೈ ನೋಡ್ಕೋತಾನ ಮೊದಲು.
ನಾನು ನಿಮ್ಮಂಗ ಮೂಕ್ ಪ್ರಾಣಿಯಾಗ ಹುಟ್ಬೇಕಾಗಿತ್ತ. ಯಾಕಂದ್ರ ನಾ ಏನ್ರೆ ಮಾತಾಡ್ಬೇಕಂತ ಬಾಯಿ ಬಿಟ್ರೆ ನಮ್ಮ ಅತ್ತಿಗೆ ಅದೆಲ್ಲ ತಪ್ಪಾಗಿ ಕಾಣಿಸ್ತೈತಿ. ನಮ್ಮಪ್ಪ ಸತ್ತಾಗ ನಮ್ಮವ್ವ ಓಡ್ ಹೋದ್ಲಂತ. ಓಡ್ ಹೋಗುದ್ ಹೋಗ್ಯಾಳ, ನನ್ನೊಬ್ಬಕಿನ ಸಾಯಿಸಿ ಓಡ್ ಹೋಗ್ಬೇಕಾಗಿತ್ತಲ್ಲ, ನನ್ ಬೀದಿಗ್ ಬಿಟ್ಟ ಓಡ್ ಹೋದ್ಲ. ಆದ್ರ ನಮ್ಮ ಮಾವ ತಂದ್ ಸಾಕದ್ನ. ಏನ್ ಮಾಡುದ, ನಮ್ ಮಾವನ್ ಮಾರಿ ನೋಡಿ ಜೀವನ ಮಾಡಾತೀನಿ. ಆದ್ರ ಎಷ್ಟೊತ್ ಸಹಿಸ್ಕೊಳ್ಳೋದು? ಏನ್ ಮಾತಾಡಿದ್ರು ತಪ್ಪು, ಏನ್ ಮಾಡಿದ್ರುನು ತಪ್ಪು. ಸಾಕಾಗೈತಿ.
ಈಕಿನ ಎಷ್ಟು ನೋಡ್ರು ನೋಡಬೇಕು ಅನ್ಸಾಕತೈತಿ. ಯಾಕೋ ನನ್ನ ನನ್ನ ಮೈಯ ಮನಸ್ಸ ಹೇಳಾಕತೈತಿ, ಈಕಿನ ಒಂದು ಸಾರಿ ಆದ್ರೂ ಈಕಿನ ಸುಖ ಅನುಭವಿಸ್ಬೇಕಂತ ಹೇಳ್ಕಿರಂದ ನನ್ನ ಮನಸ್ಸು ಹೇಳಾಕತೈತಿ. ಆದ್ರ ನನ್ನ ತಲೆಯಾಗಿರೋ ಬುದ್ಧಿ ಹೇಳಾಕತೈತಿ, ಬ್ಯಾಡ, ನನ್ನ ತಂಗಿ ಮಗಳದಾಳು, ಬ್ಯಾಡ ಬ್ಯಾಡ ಅಂತ ಹೇಳ್ಕಿರಂದ ಹೇಳಾಕತೈತಿ. ಆದ್ರೆ ಏನ್ ಮಾಡ್ಲಿ, ನನಗೊಂದು ತಿಳಿಲ್ದಂಗ ಆಗೈತಿ. ಈಕಿನ ನೋಡ್ಬೇಕಾದ್ರೆ ಒಂದು ಸಾರಿ ನಾ ಅನುಭವಿಸಲೇಬೇಕು. ಅಂದಾಗಲೇ ನನ್ನ ಮನಸ್ಸಿಗೆ ಶಾಂತಿ ನೆಮ್ಮದಿ.
ರೀ
ಲೇ ಲೇ,
ಸ
ನಾ ಏನ್ ಕೇಳಾಕತ್ತೇನ್ ನಿನ್ನ? ಏ ಬೇಬರ್ಸಿ, ಏನ್ ಮೊಬೈಲ್ ನೋಡ್ಕೊತ ಕೂತ್ರ ಆಯ್ತನ?
ಹಾ ಏನ ಬಿಕ್ನಾಸಿ ಬಾಯಿ ಕಡೆ ಅಲ್ಲೇ ನಿಂತ ಹೇಳಾಕ್ತಿ?
ಏ ನಿನ್ನ ಅಲ್ಲ, ಆ ಹುಡುಗಿಗೆ ಏನಂದಿ?
ಏನ ಏನ
ಅಳಾಕತ್ತೈತಿಲ್ಲ ಹುಡುಗಿನ.
ಅಕ್ಕಿಗೆ ಅಂದ್ರ ನಿನಗೆ ಯಾಕೆ ಜುಮ್ ಅನ್ನಾಕತೈತಿ? ಆ
ಅಲ್ಲಲ್ಲಿ ಸಣ್ಣಾಗಿರ್ತ ಜೋಪಾನ ಮಾಡಿದ್ವಿ, ಅಷ್ಟು ನಿನಗೆ ವಿಚಾರ ಬೇಡನ?
ಹಾ ಏನಾತೀಗ ಆಕೆ ಹೇಳ್ಕೋತ ಕೂತ್ರ ನಿನಗ್ ಜುಮ್ ಅತ್ತನ? ಆ ಮನ್ಯಾಗ ಕೆಲ್ಸ ಮಾಡಿದ್ರ ಎಲ್ಲ ಹೇಳ್ ಮಾಡ್ಬೇಕಿಲ್ಲ ಅದನ್ನ. ಮನಿ ತಿಪ್ಪಿ ಆಗೈತಿ, ಸ್ವಚ್ಛ ಕೆಲ್ಸ ಮಾಡಿದ್ರ ನಾ ಯಾಕತ್ತನ ಆಕಿಗೆ?
ಲೇ ಮನಿ ಕೆಲಸ ಎಲ್ಲ ಆಕಿನ ಮಾಡ್ತಾಳ, ಆಕಿ ಮ್ಯಾಲ ಯಾಕೆ ಸಟಕ್ ಪುಟಕ್ ಮಾಡಾಕತ್ತಿದ್ ಹೆಂಗ? ನೀ ಏನ್ ಮಾಡ್ತಿ? ಮೊಬೈಲ್ ಹಿಡ್ಕೊಂಡು ಕೂತಿ ಅಂದ್ರ ಒಟ್ಟ ಮೊಬೈಲ್ದಾಗ ಹೋಗ್ಬಿಟ್ಟಿರ್ತಿ, ವಿಚಾರ ಬರಂಗಿಲ್ಲ ಒಂದಿಟ್ಟ. ನೀನು ಮಾಡೋದು ಒಂದು ಸ್ವಲ್ಪ ಕೆಲಸ ಏನಾಕೈತಿ ನಿನಗ?
ಏನ ಕೆಲ್ಸ ನನಗ್ ಮಾಡತ್ತೇನ?
ಯಾಕ
ನೀ ಮಾಡಕ್ ಹೋಗಿ ಅದ.
ಲೇ ನಾ ಮಾಡಾಕತ್ ತಂದಿಲ್ಲ ನಿನ್ನ, ನೀ ಮಾಡ್ಬೇಕಿಲ್ಲ ಕೆಲಸ.
ಏ ಬಿಕನಾಸಿ, ಅಕ್ಕಿನ ಎದಕ್ ತಂದನಿ? ಕೆಲ್ಸ ಮಾಡಾಕ ತಂದದಿವು, ಜೋಪಾನ ಯಾಕೆ ಮಾಡದಿವು? ಅಲ್ಲಿಂದ ಇಷ್ಟ ಇದ್ದಕ್ಕೆ ನಾ ಇಷ್ಟ ದೊಡ್ಡವ್ರ ಮಾಡ್ಯದಿವು, ಕೆಲ್ಸ ಮಾಡಾಕ ಹಚ್ಚೀನಿ, ನಾ ಯಾಕೆ ಮಾಡಕ್ ಹೋಲಿ?
ಲೇ ಬೇಬರ್ ಶಂಕ್ಸ, ಅಲ್ಲ ಆಕಿಗೆ ಹಿಂದದಾರು ಮುಂದದಾರು ಯಾರದಾರು, ಆಕಿನ ನಾವ ಎಲ್ಲ ಸಂಭಾಳ್ಸ್ಕೊಂಡ್ ಹೋಗ್ಬೇಕು. ನೀನು ಸ್ವಲ್ಪ ಕೆಲಸ ಮಾಡ್ತಬ, ಆಕಿನ ನಾವು ನೋಡ್ಕೊಳಾರ್ದ ಮತ್ತಾರು ನೋಡ್ಕೋಬೇಕು? ಆ ಪರದೇಶ್ ಮಗಳ ಮೊದಲಾಗಿ ಆಕಿ ಮ್ಯಾಲ ನಿಂದು ಸ್ವಲ್ಪ ವಿಚಾರ ಇಟ್ಕೋತಬ, ಧ್ಯಾನ ಇರ್ಬೇಕು ಒಂದಿಟ್ಟು ನಿನಗೂ. ಮಂದಿ ಮಕ್ಕಳನ್ನ ಹಂಗೆಲ್ಲ ದುಡಿಸ್ಕೋಬಾರ್ದು, ತಿಳಿತಾನ?
ಏನ ನನಗ ಕಸ್ಮಾಲ ಅನ್ನಕತ್ತದಿ? ಊರಾಗಿಲ್ ಕಸ್ಮಾಲ ನಿನಗಟ್ಟು ಉರಿತಿತ್ತಂದ್ರ ಆಕಿ ಕೆಲ್ಸ ನೀ ಮಾಡ. ಏನ ಇನ್ನೊಂದ್ಸಲ ಎಲ್ಲರ ನನಗಂದಿ ನಿಂದು ಪರಿಣಾಮ ನೆಟ್ಟಗಿರಂಗಿಲ್ಲ. ಏನ್ ಹೇಳ್ತನ, ಎಷ್ಟ್ ಹೇಳ್ತನೋ ಅಷ್ಟ ಕೇಳ. ಹಂಗಾದ್ರ ಮನ್ಯಾಗ ಊಟ ಸಿಗ್ತತಿ, ಇಲ್ಲಾದ್ರ ಇಲ್ಲ. ಬಾಯಿ ಮುಚ್ಕೊಂಡಿರ್ಬೇಕ.
ಚಲೋ ಆಯ್ತು ಹೋಗ. ಕೋಣಿನ ಮುಂದ ಕಿನ್ನೂರಿ ಬಾರಿಸ್ರ ಕೊಂಬ್ ಯಾವ್ದು ಕೊಳಗ್ ಯಾವ್ದು ಅಂದಂಗ ಆತ ನಿನ್ನ ಲೆಕ್ಕಲಿ ಈಗ.
ಅದ ನಿನ್ನಂತದ, ಅದಕ್ಕ ಅದನ್ ಕಂದಾರ ನೋಡು.
ಹಾ ಹಾ ನೀ ಒಟ್ಟು ಮೊಬೈಲ್ದಾಗ ಮುನಿ ಮುನಿಗೆ ಹೇಳು ಒಟ್ಟ.
ಹಾ ನಾ ಏನ್ ಯಾಕೆ ಮಾಡ್ತಾನ ಅದ್ರ ಮುಡುಕ್ತನು, ಜಳಕ ಮಾಡ್ತಾನು, ವಿಷಾಡ್ತಾನ, ಅದನ್ನ ತಗೊಂಡ್ ನಿನಗೇನ್ ಆಗೋದತಿ?
ಹ್ಞೂ ಮೊಬೈಲ್ ಏನು ಸ್ವಿಮ್ಮಿಂಗ್ ಪೂಲ್ ಮಾಡಿದೇನ ಅದನ್ನ?
ಹಾ ನನಗದ ಅದ. ಹ್ಮ್
ಓ ಆತಳ ನಿನಗೆ ಹೇಳೋದೇನ ಸುಮ್ ಕುಂಡ್ರದ್ ಪಾಡ ಎಲ್ಲಿದ ಕಡೆ.
ಹಂಗ ಕೊಂಡ್ರ ಸೋಮ, ಅದನ್ನ ಯಾಕೆ ನನಗ್ ಕೇಳಾಕತ್ತಿದಿ? ಆಕಿಗ್ ಹಂಗಾತು, ಈಕಿಗ್ ಹಿಂಗಾತು, ಅದನ್ನ ದಿವ್ಸ ಕೇಳಕಿನ ಇಲ್ಲದ ಏನು ಹೇಳಕ್ ಹೋಗ್ಬೇಡ ನನ್ನ ಮುಂದ. ಏನ ಆಕಿನ ಅಟ್ಟಿದ್ದಾಗ ಅಟ್ಟಿರ್ತಾಳ, ಎಲ್ಲಾ ಅಳಗಾಲ್ ಮಾಡ್ತಾರ. ಯಾರ್ ತಂದ್ ಹಾಕ್ತಾರು? ದುಡ್ಡು ತರ್ತಾಳ ಅನ್ನಕ್ ಮನ್ಯಾಗ.
ನೀ ಏನ್ ದುಡ್ಡು ತಂದು ಹಾಕ್ತೇನ ಎಲ್ಲರಿಗೂ? ನಾವ ಎಲ್ಲ ಹಾಕ್ತಿವಿ, ರಗಡ್ ಐತಿ, ರಗಡ್ ತಿನ್ಲಾರ ಪಾಪಿ ಐತಿ, ಅದನ್ನೆಲ್ಲ ಯಾಕೆ ವಿಚಾರ ಮಾಡ್ತೀನಿ ನೀನು?
ಯಾರಿಗೆ ಇಲ್ಲಾರ ಪಾಪಿ ಐತಿ ಇಂದ ಐತೈತಿ, ಎಲ್ಲಾ ಅಳಗಾಲ್ ಮಾಡೋದನ ಒಂದ್ ಕಾಲ್ದಾಗ ನಮಗ ಕೂಡ್ ಸಿಕ್ಕಿಲ್ಲ, ಅದನ್ನ ವಿಚಾರ ಮಾಡಿ ಮಾಡ್ಬೇಕ್ ನಾವು. ನಿನಗತೆ ಆದ್ರ ಆತ, ತಲೆ ಮ್ಯಾಗ ಒಂದ್ ದೊಡ್ಡ ತಟ್ಟ ಹಾಕೊಂಡ್ ಹೋಗೋದಾಕೈತಿ. ನಡ್ಸ್ಯಾನಿಲ್ಲ ಕಾಯ್ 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 ನಾಯಿ ಕೊನಿಗತೆ.
ಆಯ್ತಿಲ್ಲಿ ಈಗರೆ ಸಿಕ್ಕೈತಿಲ್ಲೋ, ಕಮ್ಗ ಇರ್ಲ, ಯಾಕೆ ಬೇಕಾಗೈತಿ ಅಷ್ಟೊಂದು ಜಿಪಣ್ತನ ಮಾಡಿ ಎಲ್ಲಿ ಹೋಗಿದ್ದಿ?
ಎಲ್ಲಿ ಹೋಗಕಿದಿ?
ಹಾ
ಅದಾನ ಒಬ್ಬ ಹಿಂದ್ ಗುರುವಾನ, ಅವಂಗ ಬೇಕಾಗಿಲ್ಲ. ನಾಳೆ ಮಕ್ಕಳ ಮರಿ ಅದು ಅಂದ್ರ ಯಾರ್ ತಂದ್ ಕೊಡ್ತಾರ?
ಲೇ ಲೇ ಮಕ್ಕಳ ಮೊಮ್ಮಕ್ಕಳ ಮರಿ ಮಕ್ಕಳ ಕೂತ ತಿಂದ್ರು ಸಮಯಂಗಿಲ್ಲ, ಅಟ್ಟ ಆಸ್ತಿ ಐತಿ, ಯಾಕೆ ಚಿಂತೆ ಮಾಡ್ತೀನಿ?
ಹ್ಮ್ ಅಂದ್ರ ಆಕಿ ಹೆಂಗ್ ಮಾಡ್ತಾಳೋ ಹಂಗ್ ಮಾಡ್ಸ್ಕೊಂಡ್ ಸುಮ್ಮಿರತ್ತೇನ?
ಏನಾರ ಹೇಳಂತ್ಲೆ ಏನಾರ ಹೇಳ್ತೀನಿ ನೋಡು. ಒಟ್ಟು ನಿನಗೇನ್ ಹೇಳೋದು? ಆಯ್ತು ತಗೋ, ಎಲ್ಲಿದ ಕಾಟಿ.
ಹೋಗ ಹೋಗ, ಗೊತ್ತಾಯ್ತ ನನಗ. ಹ್ಮ್.
ಪ್ರೇಮ ಪ್ರೇಮ ಹೇಳ, ಯಾಕೆ ನಿಮ್ಮ ಅತ್ತಿ ಏನ್ ಅಂದಳನ?
ಇಲ್ಲ ಮಾಮ, ಅತ್ತೇನೋ ಅಂದಿಲ್ಲ.
ಹಾ ಅಲ್ಲ, ಯಾಕೆ ಅಳ್ಕೋತ ಕೂತಿಯಲ್ಲ, ಏನ್ ಅಂತದ ಏನಾಯ್ತು?
ಏನಿಲ್ಲ ಮಾಮ, ನನಗೇನ್ ಆಕೈತಿ, ಆರಾಮ ಅದೀನಿ.
ನೋಡು, ನಿಮ್ಮ ಅತ್ತಿ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ. ಅದ್ ಯಾವತ್ತು ಹಂಗ ವಡ ವಡ ಒದರ್ಕೋತ ನಿಂದಿರ್ತೈತಿ. ಏನ ನೀ ಹೆಂಗಿರ್ಬೇಕಂದ್ರ ಅಗದಿ ಆರಾಮ್ಸರಿ ಊಟ ಮಾಡಿ ಅಗದಿ ಪದ್ಧತಿಯಿಂದ ಇರ್ಬೇಕಂತ ಹೇಳ್ಕೊಂಡ್ ಹೇಳಿನಿಲ್ಲ ನಾ. ನೀ ಯಾವ್ದು ತಲ್ಯಾಗ ಹಾಕೊಳಕ್ ಹೋಗ್ಬೇಡ. ಏನ್ ಹೇಳ್ತಾನ?
ಮಾಮ, ನಾ ಎಲ್ಲಾನು ತಡ್ಕೊಂತೀನಿ, ಅತ್ತಿ ಬೈದ್ರು ತಡ್ಕೊಂತೀನಿ, ಒಂದೆರಡ್ ಏಟ ಹೊಡೆದ್ರು ತಡ್ಕೊಂತೀನಿ. ಆದ್ರೆ ಇವತ್ತ ಹಸಿವು ಬಾಳ ಆಗಿತ್ತು ಮಾಮ. ಊಟಕ್ಕತ್ ಕುಂತ್ರ ಕೈಯನ್ ತಾಟ್ ಕಸ್ಕೊಂಡ್ ಬಿಟ್ಲ್ ಮಾಮ ಅತ್ತಿ.
ಕೈಯಾಗಿನ ತಾಟ್ ಕಸ್ಕೊಂಡ್ಲು? ಇಲ್ಲ ಇಲ್ಲ, ಅಳಕ್ ಹೋಗ್ಬೇಡ, ಅಳಕ್ ಹೋಗ್ಬೇಡ. ನಾ ಅದಲ್ಲ, ಯಾಕೆ ಚಿಂತೆ ಮಾಡ್ತಿ? ಏನು ಆರಾಮ್ ಸರಿ ಇರು, ಏನೂ ಆಗಂಗಿಲ್ಲ. ತಮ್ಮಗ ಊಟ ಮಾಡಿ ಅಗದಿ ಪದ್ಧತಿಯಿಂದ ಇರೋದು ಮಾಡು. ಏನ್ ಹೇಳ್ತಾನ?
ನಾ ಈ ಮನ್ಯಾಗಿರೋದು ನಿನ್ ಸಂಬಂಧ, ನಿನ್ ಮಾರಿ ನೋಡೇ ಇರೋದು ಮಾಮ.
ಆಯ್ತು ಆಯ್ತಾಯ್ತು, ಏನ್ ನೀ ಏನ್ ಅನ್ಸಕ್ ಹೋಗ್ಬೇಡ, ಆಯ್ತಿಲ್ಲ? ಹಾ ಬಾ, ನನ್ನ ಆಸೆ ಈಡೇರ್ಸು ಬಾ.
ಮಾಮ ಬಿಡು ನನ್ನ.
ಯಾಕ
ಏನ್ ಮಾಡಾತಿ ಮಾಮ ನೀನ? ನನ್ಗೊಂದು ಅರ್ಥ ಆಗವಲ್ದ. ಇಷ್ಟ್ ದಿನ ನಿನ್ ದೇವ್ರಂತ ತಿಳ್ಕೊಂಡಿದ್ದೆ, ಆದ್ರ ನಿನ್ ಮನಸ್ನಾಗ ಇಂತ ಹೊಲಸ.
ಲೇ,
ಥೂ.
ಯಾಕೆ ಪ್ರೇಮ, ನನ್ನನ್ನು ಕಂಡ್ರೆ ಅಷ್ಟೊಂದು ಅಸಹ್ಯ ಕಾಣ್ತಿದ್ದೀನಿ? ಮನುಷ್ಯನಿಗೆ ಏನ್ ಬೇಕು? ಸುಖ. ಅದನ್ನ ಬಿಟ್ಟ ನೀ ನನ್ನ ನೋಡಿದ ಕೂಡಲೇ ಉಳ್ತಿಯಲ್ಲ ನೋಡು. ಸರಿ ತಪ್ಪು ಯಾವುದನ್ನು ವಿಚಾರ ಬೇಕಾಗಿಲ್ಲ. ನಮಗೇನು ಬೇಕಾಗೈತಿ? ಸುಖ ಬೇಕಾಗೈತಿ. ಈಗ ಯಾರಿಲ್ಲ, ಬಾ ಹೋಗು ನಾವು.
ಮಾಮ, ನಿನ್ನ ನಮ್ಮ ಅಪ್ಪನ್ ತರ ನೋಡಿನಿ, ನನಗ ಇಂತ ಅನ್ಯಾಯ ಮಾಡಕ್ ಹೋಗ್ಬೇಡ ಮಾಮ, ನಿನ್ ಕೈ ಮುಗಿತೀನಿ
ನಿನಗ ನಾನು ಬಾಯಿ ಮಾತ್ಲಿ ಹೇಳ್ರ ಕೇಳುವಂಗ ಕಾಣಂಗಿಲ್ಲ. ಬಾ ಅಂತ ಹೇಳಕತ್ತೀನಿ, ಬಾ ಬಾ.
ಮಾಮ. ಆ, ಬಿಡು.